ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಲ್ಲಿ ಇಂದು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಬೆಂಗಳೂರು ಇವರ ವತಿಯಿಂದ ಜಮಖಂಡಿ ತಾಲೂಕಾ ಘಟಕದ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ ನಡೆಯಿತು. ದಲಿತ ಸಮುದಾಯದ ಮೇಲೆ ಆಗುತ್ತಿರುವ ಅನ್ಯಾಯದ ಕುರಿತಾಗಿ ಹಲವಾರು ಸಮಸ್ಯೆಗಳ ಬಗ್ಗೆ ಮತ್ತು ಅದನ್ನು ಹೇಗೆ ಪರಿಹರಿಸಬೇಕು ಮತ್ತು ಇದರಿಂದ ಆಗುವ ಪ್ರಯೋಜನಗಳು ಇದರ ಕುರಿತು ಸಮಾಲೋಚನೆ ನಡೆದ ಸಭೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಪ್ರೇಮನಾಥ್ ಗರ್ಸಂಗಿ ಅವರ ನೇತೃತ್ವದಲ್ಲಿ ತಾಲೂಕಾ ಅಧ್ಯಕ್ಷರನ್ನಾಗಿ ಶಶಿಕಾಂತ್ ದೊಡ್ಡಮನಿ ಅವರನ್ನ, ಗೌರವಾಧ್ಯಕ್ಷರಾಗಿ ಸುರೇಶ್ ಮೀಸಿ ಅವರನ್ನ ಆಯ್ಕೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ರವಿ ಬಬಲೇಶ್ವರ, ನಿಂಗಪ್ಪ ಗಸ್ತಿ, ಪುಟ್ಟು ಪಾನಿ, ಚನ್ನು ಗುಣದಾಳ್, ಪ್ರೇಮ್ ಬಳುಲ್ಗಿಡದ್, ಪರಶುರಾಮ್ ಕಾಂಬಳೆ, ನಾಗು ಮೀಸಿ, ಚಿದಾನಂದ ಜನವಾಡ್, ರಾಹುಲ್ ದೊಡ್ಡಮನಿ, ಬಂಟು ಕಾಂಬಳೆ, ಮಹೇಶ್ ಸಿಂಗೆ, ಚಿನ್ನಪ್ಪ ಗುಣದಾಳ್, ಪ್ರೇಮ್ ಬಳುಲ್ಗಿಡದ್, ಸಂಜು ಗಪ್ರಿ, ಗಂಗಪ್ಪ ಮೀಸಿ ಮುಂತಾದ ಸಮಾಜದ ಮುಖಂಡರು ಸೇರಿದಂತೆ ಉಪಸ್ಥಿತರಿದ್ದರು. ವರದಿ ಪ್ರದೀಪ್ ಶೇಗುನ್ಸಿ, PARVA NEWS, Jamkhandi.
ಅವ್ರು ಆ ರೀತಿ ಮಾಡೋದ್ರಿಂದ ಈ ಛಲವಾದಿ ಜನಾಂಗವನ್ನ ಒಂದ ಇದಕ್ಕೆ ಸೀಮಿತ ಆಗ್ತೈತೆ ಬಾ ಏನಂತ ಹೇಳಿ ಅವ್ರು ಏನ್ ಮಾಡಿಬಿಟ್ರು, ಒಂದ್ ಸ್ವಲ್ಪ ಅವು ಮನಸ್ತಾಪ ಬಂದು ಆಮೇಲೆ ಅದು ಕೆಲವೊಂದು ಸಮಾಜದಲ್ಲಿ ಇದರಲ್ಲಿ ಒಂದ್ ಸ್ವಲ್ಪ ಮನಸ್ತಾಪ ಆಗಿ ಹೊಂದಾಣಿಕೆ ಆಗ್ಲಿಲ್ಲ.
ಕೊಟ್ರಿ, ಎಷ್ಟು ಜಡ್ ಪಿ ಕೊಟ್ರಿ, ಎಷ್ಟು ಎಮ್ ಎಲ್ ಸಿ ಕೊಟ್ರಿ. ಹಾಂ, ನಮಗೆ ವಿಧಾನಸೌಧ ವಿಧಾನಸೌಧದಾಗ ನಾವು ಆರ್ಸ್ ಬರೋಕ್ಕಾಗಲ್ಲ. ಯಾಕೆ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಕೋಟಿ ರೂಪಾಯಿ ಮಾ ನಾವು ಖರ್ಚು ಮಾಡುವಂಥ ನಮ್ಮ ನಮ್ಮ ಜನಾಂಗ ಶಕ್ತಿ ಇಲ್ಲ. ಆದರೆ ಈ ಸಂಘಟನೆ ನಾವು ಬಲಾಢ್ಯಪಡಿಸಿ ನಾವು ಹಕ್ಕದಿಂದ ಎಮ್ ಎಲ್ ಸಿ ಕೇಳ್ಬೋದು.
ಒಳಗೆ ಬಲಿಷ್ಠ ಏನು ಬಲಗೈ ಅಂತೀವಿ ನಾವು ಇದಕ್ಕೆ. ಎಸ್ ಸಿ ಒಳಗೆ ರೈಟು ಮತ್ತು ಲೆಫ್ಟು ಬಲಗೈ. ಬಲಗೈ ಸಮಾಜ ಇವತ್ತು ಬಹಳ ಅಧೋಗತಿಗೆ ತಲುಪೈತೆ ನನ್ನ ಪ್ರಕಾರ. ಯಾಕೆ ಅಧೋಗತಿಗೆ ತಲುಪೈತೆ ಅಂದ್ರೆ, ಸದಾಶಿವ ಆಯೋಗ ಜಾರಿ ಮಾಡು ಆಗಲೇ ಹೇಳಿದ್ರಲ್ಲ ಸರ್, ಸದಾಶಿವ ಆಯೋಗ ಏನೈತಿ ಏನಿಲ್ಲ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ. ಇವನ್ನ ನಾನು ಸೇರಿದ್ದೀವಿ. ಮತ್ತಿನ್ನು ಸಮಾಜದ ಹಿರಿಯರಾಗಿ ಅದನ್ನು ಮುತುವರ್ಜಿ ವಹಿಸಬೇಕಾಗಿತ್ತು. ಇನ್ನೂ ಬಹಳ ಬುದ್ಧಿಜೀವಿಗಳದಾರ. ಸದಾಶಿವ ಆಯೋಗ ಏನೋ ಸ್ಪೆಷಲಿ ಛಲವಾದಿಗಳ ವಿರುದ್ಧನ ಐತೆ ಅಂತೇಳಿ ನಮ್ಮ ನಿಮ್ಮೆಲ್ಲರ ತಲೆಯಾಗ ತುಂಬಿಟ್ರು. ಅದನ್ನ ಅದನ್ನ ಅಂಕಿ ಅಂಶ ಮತ್ತು ವೈಜ್ಞಾನಿಕ ಸತ್ಯವನ್ನು ನೋಡಿದಾಗ ಬಹುತೇಕ ನಮ್ಮಂತ ಲಾಭ ಪಡೆಯುವಂಥ ಸಮಾಜದ ಇನ್ನೊಂದು ಆಗ್ತೈತಲ್ಲ.
ಡಿಸ್ಟಿಕ್ನಾಗ ಏನೇನು ಆ್ಯಕ್ಟಿವಿಟೀಸು ಈಗ ನಮಗೆಲ್ಲ ಇವರು ಪ್ರೇಮನಾಥ್ ಗರಸಂಗಿ ಅವರು ಅಧ್ಯಕ್ಷರು ಮಾಡಿದ್ರಿಂದ ಹಿಡ್ಕೊಂಡು ನಮ್ಮ ಬಬಲೇಶ್ವರ ಸಾಹೇಬರು ಅವರು ಎಲ್ಲರೂ ಒಳ್ಳೆಯ ಸಹಕಾರದಿಂದ ಎಲ್ಲ ಕಡೆ ಈಗ ಉಣಗುಂದ ಬ್ರ್ಯಾಂಚ್ ಉಣಗುಂದಾಗೂ ಒಳ್ಳೆಯ ಪ್ರತಿಕ್ರಿಯೆ ಬಂತು. ಆಮೇಲೆ ಮೊನ್ನೆ ತೇರ್ದಾಳಾಗ ಒಂದು ಬ್ರ್ಯಾಂಚ್ ಮಾಡಿದ್ವಿ, ಅಲ್ಲಿ ಕೂಡ ಒಳ್ಳೆಯ ಬುದ್ಧಿಜೀವಿಗಳು, ಸೀನಿಯರ್ಸು, ನಮ್ಮಲ್ಲಿ ವಯಸ್ಸಾದವರು, ನಮ್ಮ ಸಮಾಜದ ಪ್ರಮುಖರು ಕೂಡ ಅಲ್ಲಿಯೂ ಕೂಡ ಬಂದಿದ್ರು. ಬಂದು ಅಲ್ಲಿ ಒಂದು ಬ್ರ್ಯಾಂಚ್ ಆಗ್ಯದ. ಆಮೇಲೆ ಬೀಳಿಗೆ ಒಳಗನ್ಕರ ಸಾಕಷ್ಟು ಸಂಖ್ಯೆ ಒಳಗೆ ಬಂದು ಒಕ್ಕೊರಳಿನಿಂದ ನಾವು ಅಗದಿ ಇದನ್ನು ಒಳ್ಳೆ ಒಳ್ಳೆಯ ಒಂದು ಸಂಘಟನೆ ಮಾಡೋಣ್ರಿ ಅಂತಕೊಂಡು ಎಲ್ಲರೂ ಕೈ ಜೋಡಿಸ್ಯಾರ. ಅದಕ್ಕೆ ಈಗ ನಮ್ದು ಉಳ್ದದ್ದಂದ್ರೆ ಬದಾಮಿ ಒಂದು ಉಳ್ದದ, ನಂತರ ತಮ್ಮದೊಂದು ಇನ್ನೊಂದು ಆಗುತ್ತೆ, ಮುಂದೆ ಈ ಮುದ ಮುದೋಳ ಒಂದು ಉಳ್ದೈತಿ.